ಈ ತಾಕತ್ ಯಾರಿಗಾದ್ರೂ ಪ್ರಪಂಚದಲ್ಲಿ ಇದೆ ಅಂತ ಅದು ತಾಯಿ ಕೈಯಲ್ಲಿ ಮಾತ್ರ ಸಾಧ್ಯ. ಈ ಕೆಲಸ ನಾನು ಮಾಡೋದ್ರಿಂದ ನನ್ನ ತಾಯಿ ನನ್ನ ಬಗ್ಗೆ ಹೆಮ್ಮೆ ಪಡ್ತಾಳ ಅಥವಾ ದುಃಖ ಪಡ್ತಾಳ, ಇದು ಒಂದು ವಿಚಾರ ಯೋಚನೆ ಮಾಡ್ಕೊಂಡ್ರೆ ಸಾಕು, ಯಾವ ಒಬ್ಬ ಸ್ಟೂಡೆಂಟು ಕೂಡ ತನ್ನ ಒಂದು ಧ್ಯೇಯ ಏನಿದೆ, ತನ್ನ ಒಂದು ಗುರಿ ಏನಿದೆ ಅದರಿಂದ ಪಕ್ಕಕ್ಕೆ ಹೋಗೋದಿಲ್ಲ. ಯಾವ ಮೂಲೆಯಲ್ಲಿ ನೀವು ಒಂದು ತಪ್ಪು ಮಾಡಿದ್ರು ಕೂಡ ಅದಕ್ಕೆ ತಾಯಿ ಒಬ್ಳೇನೆ ಸಂಪೂರ್ಣವಾಗಿ ನಿಮ್ಮನ್ನ ಕ್ಷಮಿಸುವಂತವಳು. ಯಾರು ಪ್ರಪಂಚದಲ್ಲಿ ಅಷ್ಟು ಸಂಪೂರ್ಣವಾಗಿ ನಿಮ್ಮನ್ನ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕಿಂತ ಬಲಿಷ್ಠವಾಗಿರೋದಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ. ವೇದಿಕೆ ಮೇಲೆ ಇವತ್ತು ವಿರಾಜಮಾನರಾಗಿರುವಂತಹ ಎಲ್ಲ ತಾಯಂದಿರಿಗೆ ಮೊದಲನೇದಾಗಿ ಕಾಲೇಜಿನ ವತಿಯಿಂದ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಳೆದ 8ರಿಂದ 9 ವರ್ಷಗಳಿಂದ ನಾವು ಮೊದಲನೇ ವರ್ಷ ಬಹುಶಃ ಇದನ್ನ ಆಚರಿಸಿಲ್ಲ ಅನ್ಸುತ್ತೆ. ಅದನ್ನ ಬಿಟ್ಟು ಇನ್ನು 10 ವರ್ಷ, 9ರಿಂದ 10 ವರ್ಷಗಳಿಂದ ಈ ಒಂದು ಮಾತೃಭೋಜನ ಕಾರ್ಯಕ್ರಮವನ್ನ SVG Centre of Excellence ಒಳಗಡೆ ಆಚರಿಸ್ಕೋತಾ ಬರ್ತಾ ಇದ್ದೀವಿ. ತಾಯಿ ಅನ್ನೋದ್ರ ಬಗ್ಗೆ ನಾನೇನು ಯಾರಿಗೂ ಹೊಸದಾಗಿ ಹೇಳಬೇಕಾಗಿಲ್ಲ, ಗೊತ್ತಿಲ್ಲದೆ ಏನು ಇಲ್ಲ, ಅಥವಾ ಇದಕ್ಕೆ ಹೊಸದಾಗಿ ಒಂದಷ್ಟು ಮಾತಿನ ಮೂಲಕ ನಾವು ಒಂದಷ್ಟು ಅರ್ಥನೂ ಕೊಡಬೇಕಾಗಿಲ್ಲ, ಅರ್ಥ ಮಾಡಿಸ್ಬೇಕಾಗೂ ಇಲ್ಲ. ಪ್ರಪಂಚದ ಜೀವರಾಶಿಗಳು ಏನಿದೆ, ಬಹುಶಃ ತಂದೆ ಬಗ್ಗೆ ತಾಯಿ ಹೇಳ್ಕೊಡ್ಬೇಕಾಗುತ್ತೆ, ಆದ್ರೆ ತಾಯಿ ಬಗ್ಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಇದು ಮನುಷ್ಯ ಅಂತ ಅಲ್ಲ, ಪ್ರಪಂಚದ ಎಲ್ಲಾ ಜೀವರಾಶಿಗಳಲ್ಲಿ ಸ್ವಾಭಾವಿಕವಾಗಿ ಬರುವಂತ ಒಂದು ಸಂಬಂಧ. ನಾವು ಮನುಷ್ಯರಾಗಿರೋದ್ರಿಂದ, ಬಹುಶಃ ನಾವು ಮನುಷ್ಯರಾಗಿರೋದ್ರಿಂದ ಕೆಲವು ಸಲ ಇದನ್ನ ನಮ್ಗೆ ಹೇಳ್ಕೊಡ್ಬೇಕಾಗುತ್ತೆ, ಇನ್ನು ಯಾವ ಜೀವರಾಶಿಗಳಿಗೂ ಹೇಳ್ಕೊಡ್ಬೇಕಾಗಿಲ್ಲ. ಎಷ್ಟೋ ಸಲ ಏನಾಗುತ್ತೆ, ಮಕ್ಕಳು ಬೆಳೀತಾ ಬೆಳೀತಾ ತಾಯಿಯ ಮಹತ್ವವನ್ನ ಎಲ್ಲಿವರೆಗೂ ಅರ್ಥ ಮಾಡ್ಕೊಂಡಿರೋದಿಲ್ಲ ಅಂತ ಹೇಳಿದ್ರೆ, ಅವರು ಆ ಸ್ಥಾನಕ್ಕೆ, ತಂದೆ ತಾಯಿ ಅಂತ ಸ್ಥಾನಕ್ಕೆ ಬರೋಷ್ಟರವರೆಗೂ ತಾಯಿಯ ಮಹತ್ವವನ್ನು ಅರ್ಥ ಮಾಡ್ಕೊಂಡಿರೋದಿಲ್ಲ. ಇಂತಹ ಸಾಕಷ್ಟು ಎಕ್ಸಾಂಪಲ್ಗಳು ನಾವು ನೋಡ್ತಾ ಇರ್ತೀವಿ ಈ ಒಂದು ಶೈಕ್ಷಣಿಕ ವೃತ್ತಿನಲ್ಲಿ ಇರೋದ್ರಿಂದ. ಹಾಗೇನೆ ಮಕ್ಕಳು ನಮ್ಮ ಜೊತೆಗೆ ಸಾಮಾನ್ಯವಾಗಿ ಪ್ರತಿ ವರ್ಷ ನೂರಾರು ಮಕ್ಕಳು, ಸಾವಿರಾರು ಮಕ್ಕಳು ಬಂದು ಹೋಗ್ತಾ ಇರೋದ್ರಿಂದ ಈ ಒಂದು ನಿದರ್ಶನಗಳನ್ನ ನಾವು ನೋಡ್ತಾ ಇರ್ತೀವಿ. ಮಕ್ಕಳಲ್ಲಿ ಏನಾಗುತ್ತೆ ಸಾಮಾನ್ಯ ಅಂದ್ರೆ, PU ಹಂತಕ್ಕೆ ಬಂದಿದ ತಕ್ಷಣ ನಾವು ಸ್ವಲ್ಪ ಮೆಚೂರ್ಡ್ ಆದ್ವಿ, ನಮ್ಗೆ ಎಲ್ಲ ಗೊತ್ತಾಯ್ತು, ತಾಯಿಗೇನು ಗೊತ್ತಿಲ್ಲ, ಈಸಿಯಾಗಿ ಕನ್ವಿನ್ಸ್ ಮಾಡ್ಕೋಬಹುದು ಅನ್ನೋ ಅಂಥದ್ದು ಮಕ್ಕಳಲ್ಲಿ ಬರ್ತಾ ಹೋಗುತ್ತೆ. ತಂದೆ ಬಗ್ಗೆ ಅಷ್ಟೊಂದು PUC ಹಂತಕ್ಕೆ ಬಂದ್ರು ಸ್ವಲ್ಪ ಭಯ ಹಂಗೆ ಇರುತ್ತೆ, ಆದ್ರೆ ತಾಯಿ ಬಗ್ಗೆ ಹೊರಟೋಗ್ಬಿಡುತ್ತೆ. ಮುಂಚೆಯಿಂದನೂ ಅಮ್ಮನ್ ಸೆರಗಿಂದನೇ ಸುತ್ತೋದು. ಆದ್ರೆ PUC ಹಂತದಲ್ಲಿ ಈಸಿಲಿ ಮ್ಯಾನಿಪುಲೇಟಿವ್ ಯಾರು ಅಂದ್ರೆ ಅಮ್ಮನೇ. ಏನಾದ್ರೂ ಒಂದು ಕೆಲಸ ಆಗ್ಬೇಕು ಅಂತ ಆದ್ರೆ ಅಮ್ಮನ್ ಮೂಲಕನೇ ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ. ಇಷ್ಟರವರೆಗೂ ಓಕೆ, ಇದ್ರ ಬಗ್ಗೆ ನಮ್ಗೇನು ತಕರಾರಿಲ್ಲ, ಏನೋ ಸಮಸ್ಯೆ ಇಲ್ಲ. ಆದ್ರೆ ತಾಯಿಯ ಮಹತ್ವವನ್ನ ತಿಳ್ಕೊಳ್ಳೋದ್ರಲ್ಲಿ ಒಂದು 15-16 ವರ್ಷದ ಮಕ್ಕಳು ಸಾಕಷ್ಟು ಸಲ ಎಡವಿರೋದನ್ನ ನಾವು ನೋಡ್ತಾ ಇರ್ತೀವಿ. ಅಂದ್ರೆ ತಾಯಿಗೆ ಏನು ಗೊತ್ತಿಲ್ಲ ಅನ್ನುವಂತಹ ಒಂದು ಧೋರಣೆ ಮಕ್ಕಳಲ್ಲಿ ಈ ವಯಸ್ಸಲ್ಲಿ ಬರುತ್ತೆ. ತಾಯಿಗೇನು ಗೊತ್ತಿಲ್ಲ, ನನಗ್ ಗೊತ್ತು, ಅದ್ ನಮ್ಮ ಅಮ್ಮಂಗ್ ಗೊತ್ತಿಲ್ಲ, ನಮ್ಮ ಅಪ್ಪಂಗ್ ಸ್ವಲ್ಪ ಗೊತ್ತಿರ್ಬೋದ್ರೆ ನಮ್ಮ ಅಮ್ಮಂಗಂತೂ ಏನು ಗೊತ್ತಿಲ್ಲ ಅನ್ನೋ ಅಂಥದ್ದು. ಎಸ್ಪೆಷಲಿ ಇದು ಎಲ್ಲಿ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ, ಕೆಲವು ತಾಯಂದ್ರು ಬಹಳ ಮುಗ್ಧತೆ ಇರುತ್ತೆ. ಸಾಕಷ್ಟು ಆಲ್ಮೋಸ್ಟ್ ಎಲ್ಲಾ ತಾಯಂದ್ರು ಮುಗ್ಧರೆ ಅಂತಾನೆ ಹೇಳ್ಬೇಕು. ತಾಯಿ ಮತ್ತು ಮಗುವಿನ ಸಂಬಂಧಕ್ಕೆ ಬಂದಾಗ ತಾಯಿ ಮುಗ್ಧಳೆ. ಆದ್ರೆ ಸ್ವಲ್ಪ ಈ ನಮ್ಮ ಸೆಕೆಂಡ್ ಮತ್ತೆ ಮೂರನೇ ಹಂತದ ಊರುಗಳೇನಿದಾವೆ, ತೀರಾ ಮೆಟ್ರೋಗಳಲ್ಲದೆ ಈ ಒಂದು ಸಣ್ಣ ಪುಟ್ಟ ಊರುಗಳಲ್ಲಿ ನಮ್ಮ ಅಮ್ಮಂಗೆ ಏನು ಗೊತ್ತಾಗಲ್ಲ ಅನ್ನೋಂಥದ್ದು ಮಕ್ಕಳಿಗೆ ಎಷ್ಟೋ ಸಲ ನಾವೇನ್ ಮಾಡ್ತಾ ಇರ್ತೀವಿ, ನಾವೇನೋ ಪೇರೆಂಟ್ಸ್ ಜೊತೆ ಕಮ್ಯುನಿಕೇಟ್ ಮಾಡಕ್ ನೋಡ್ತಾ ಇರ್ತೀವಿ, ಪಕ್ಕದಲ್ಲಿ ಮಕ್ಕಳು ನಿಂತ್ಕೊಂಡು ಅಮ್ಮ ಸುಮ್ಮನಿರು, ಎಲ್ಲೇನಾದ್ರೂ ಮಾತಾಡಿ ನನ್ನ ಬಗ್ಗೆ ಏನಾದ್ರೂ ತಪ್ಪು ತಿಳ್ಕೊತಾರೋ ಅನ್ನೋಂಥದ್ದನ್ನ ತಾಯಿನ ಅವಾಗ ಅವಾಗ ಒಂಚೂರು ಬಾಯಿ ಮುಚ್ಚಿಸ್ತಾ ಇರ್ತೀವಿ. ಏನಾದ್ರೂ ಮಾತಾಡ್ಬಿಟ್ರೆ ನನಗ್ ಮರ್ಯಾದೆ ಕಡಿಮೆ ಆಗುತ್ತೆ ಅನ್ನೋ ಅಂಥದ್ದು. ಈ ಹಂತದಲ್ಲಿ ನಾವು ನಿಜವಾಗಿ ಮಕ್ಕಳಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು, ಅಥವಾ ಅವ್ರನ್ನ ಮತ್ತೆ ಒಂದು ಸಲ ಬಾಲ್ಯಾವಸ್ಥೆಗೆ ತಗೊಂಡು ಹೋಗುವಂತ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಮಗನ್ಸೋಕ್ ಶುರುವಾಯ್ತು. ಯಾಕೆ ಅಂದ್ರೆ ಮಗುಗೆ ನನಗ್ ನಡೆಯಕ್ ಗೊತ್ತಿಲ್ಲ ಅಂತ ಗೊತ್ತಿದ್ದ ಆ ಒಂದು ಸ್ಟೇಜಿಂದನೂ ತಾಯಿ ಅವಳಿಗೆ ಅವನಿಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಕಲಿಸ್ಕೊಳ್ತಾ ಬಂದಿದ್ದಾಳೆ. ಆದ್ರೆ ಒಂದು ಹಂತಕ್ಕೆ ಬೆಳೆದ್ಮೇಲೆ ನನಗೆಲ್ಲ ಗೊತ್ತು ಅನ್ನೋ ಅಂತ ಸ್ಟೇಜ್ ಅಲ್ಲಿ ಮತ್ತೆ ನೀನು ನನ್ನ ಮಗಪ್ಪ, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತು ಅಂತ ತಾಯಿ ಒಂದ್ಸಲ ಎಲ್ಲೋ ಒಂದ್ಸಲ ಹೇಳ್ಬೇಕಂದ್ರೆ ಆ ಸಂಬಂಧ ಹುಟ್ಟಿದ್ದೆ, ಆ ಸಂಬಂಧ ಶುರುವಾಗಿದ್ದೆ ಕೈ ತುತ್ತಿಂದ ಅಥವಾ ತಾಯಿ ಕೊಡೋ ಅಂತ ತುತ್ತಿಂದ. ಆ ಒಂದು ತುತ್ತನ್ನ ನಾವು ಮತ್ತೆ ನೆನಪಿಸ್ಕೊಂಡಾಗ ಮಾತ್ರ ತಾಯಿಯ ಕೈಗುಣ, ಕೈರುಚಿ ಮತ್ತು ತಾಯಿಯ ಮಹತ್ವವನ್ನ ನಾವು ಮಕ್ಕಳಿಗೆ ಮತ್ತೆ ತಿಳಿಸೋದಕ್ಕೆ ಸಾಧ್ಯ. ಸಾತ್ವಿಕವಾದ ಭಯ ಎಲ್ಲರಿಗೂ ಇರ್ಬೇಕು. ಅಂದ್ರೆ ಇವತ್ತು ನಮ್ಮಲ್ಲಿ ಸೊಸೈಟಿನಲ್ಲಿ ಏನಾಗಿದೆ ಅಂದ್ರೆ ಯಾರಿಗೂ ಯಾವ್ದ್ರ ಬಗ್ಗೆನೂ ಭಯ ಇಲ್ಲ. ಸೊ ಯಾವ್ದಕ್ಕೂ ಯಾರಿಗೂ ಯಾವ್ದ್ರ ಬಗ್ಗೆನೂ ಭಯ ಇಲ್ಲದೆ ಇರೋದ್ರಿಂದ ತಪ್ಪುಗಳು ಜಾಸ್ತಿ ಆಗ್ತವೆ.
ಅಥವಾ ಎಲ್ಲಾರ್ಗೂ ಆಮಿಷಗಳ ಬಗ್ಗೆ, ಮೆಟೀರಿಯಲಿಸ್ಟಿಕ್ ವಿಚಾರಗಳ ಬಗ್ಗೆ ಪ್ರೀತಿ ಜಾಸ್ತಿ. ಈಗ ಒಂದು ಮೊಬೈಲು, ಪೇರೆಂಟ್ಸು ಅಂತ ಲೆಕ್ಕಾಚಾರ ಬಂದ್ರೆ ಫಸ್ಟ್ ಮೊಬೈಲ್ಗೆ ಹೋಗ್ಬಿಡುತ್ತೆ ಕೈ. ಸೊ ಮೆಟೀರಿಯಲಿಸ್ಟಿಕ್ ವಿಚಾರಗಳ ಬಗ್ಗೆ ಪ್ರೀತಿ ಜಾಸ್ತಿ. ಅದನ್ನ ನಾವೇನ್ ಹೇಳ್ತೀವಿ ಅಂದ್ರೆ, ಮುಂಚೆಯಿಂದ ಅದೊಂದು ಮೋಹದ ಅವಸ್ಥೆ ಅಂತ ಹೇಳ್ತೀವಿ. ಒಂದು ಏಜಿನ ನಂತರ ಬಂದ್ಮೇಲೆ ಮಕ್ಕಳಿಗೆ ಬೇರೆ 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 ವಿಚಾರಗಳ ಬಗ್ಗೆ ಇಷ್ಟ, ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ತಾವು ಹುಟ್ಟಿನಿಂದ ಬಂದಂತಹ, ಕಲ್ತು ಬಂದಂತಹ ಒಂದಷ್ಟು ರೀತಿನಲ್ಲಿ ತುಂಬಾ ಜನ ನಿಮಗೂ ಅನ್ಸಿರ್ಬೋದು, ಇದೇನಪ್ಪ ನನ್ನ ಮಗ ಇಷ್ಟು ಬದಲಾವಣೆ ಆಗೋಗ್ಬಿಟ್ಟ, ಇದೇನಪ್ಪ ನಮ್ಮ ಮಗಳು ಇಷ್ಟೊಂದು ಚೇಂಜ್ ಆಗೋಗ್ಬಿಟ್ಟು, ನಮಗ್ ಗೊತ್ತಿಲ್ಲದೆ ಇದ್ದಂಗೆ ಏನೋ ಮಾಡ್ತಾ ಇದಾರಲ್ಲ, ನಮಗ್ ಗೊತ್ತಿಲ್ಲದೆ ಇದ್ದಂಗೆ ಯಾವ್ದೋ ರೀತಿ ಕಮ್ಯುನಿಕೇಶನ್ ನಡೀತಾ ಇದೆಯಲ್ಲ, ನನ್ನಿಂದ ಏನೋ ವಿಚಾರ ಮುಚ್ಚಿಟ್ರಲ್ಲ. ತುಂಬಾ ಜನಕ್ಕೆ ಇದು ಬಹಳ ದೊಡ್ಡ ಯಕ್ಷ ಪ್ರಶ್ನೆ ಆಗಿರುತ್ತೆ. ನನಗ್ ಗೊತ್ತಿಲ್ಲದೆ ಇದ್ದಂಗೆ ಏನೋ ವಿಚಾರ ಮುಚ್ಚಿಟ್ರಲ್ಲ, ನನ್ನ ಮಗ ಆಗ್ಲಿ ನನ್ನ ಮಗಳಾಗ್ಲಿ. ಇದು ಸ್ವಾಭಾವಿಕವಾದಂತ ಕ್ರಿಯೆ. ನಾವ್ ಹೆಂಗಿದನ್ನ ರಿವರ್ಸ್ ಮಾಡ್ಬೋದು ಅಂತ ಹೇಳಿದ್ರೆ, ಮಕ್ಕಳಿಗೆ ಮತ್ತೆ ಅವರನ್ನ ನೆನಪಿಸಿಕೊಡುವುದರ ಮೂಲಕ ರಿವರ್ಸ್ ಮಾಡಬಹುದು. ಆ ನೆನಪಿಸಿಕೊಡುವಂತಹ ಒಂದು ಪ್ರಕ್ರಿಯೆನಲ್ಲಿ ನಮ್ಮ ಯೋಚನೆಗೆ ಬಂದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಮಾತೃಭೋಜನ. ತಾಯಿಯ ಕೈತುತ್ತು ಎಲ್ಲರ ಅದೃಷ್ಟದಲ್ಲಿ ಇರೋದಿಲ್ಲ, ಬೇರೆ ಬೇರೆ ಕಾರಣಗಳು ಇರಬಹುದು. ಒಂದು ತಾಯಿ ತನ್ನ ಶರೀರದ ಭಾಗವನ್ನ ಮಗುವಾಗಿ ಈ ಪ್ರಪಂಚಕ್ಕೆ ಕೊಡ್ಬೇಕಾದ್ರೆ, ತಂದೆ ಶರೀರದ ಭಾಗ ಹೊರಗಡೆಯಿಂದ ಬಂದಿದ್ದಲ್ಲ, ಆ ಶರೀರದ ಭಾಗವನ್ನ ಮಗುವಾಗಿ ಈ ಪ್ರಪಂಚಕ್ಕೆ ಕೊಡ್ಬೇಕಾದ್ರೆ ಅನುಭವಿಸುವಂತಹ ಒಂದು ಪ್ರೋಸೆಸ್ ಇದೆಯಲ್ಲ, ಆ ಪ್ರೋಸೆಸ್ ಮಗುವಿಗೆ ಅರಿವಿಗೆ ಆವಾಗ ಆವಾಗ ಬರ್ತಾ ಇರಬೇಕು. ಈ ಕೆಲಸ ನಾನು ಮಾಡೋಕ್ ಮುಂಚೆ ನನ್ನ ತಂದೆಗೆ ಏನಂತ ಅನ್ನಿಸ್ಬೋದು, ನಮ್ಮ ತಾಯಿಗೆ ಏನ್ ಅನ್ನಿಸ್ಬೋದು ಅನ್ನುವಂತ ಪ್ರಜ್ಞೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಬೇಕು. ಆ ಪ್ರಜ್ಞೆ ಇದ್ದಂತ ಯಾವ ಒಬ್ಬ ಮಗ ಆಗ್ಲಿ ಮಗಳಾಗ್ಲಿ ಜೀವನದಲ್ಲಿ ತಪ್ಪು ದಾರಿಗಳನ್ನ ಅಷ್ಟು ಸುಲಭಕ್ಕೆ ತುಳಿಯೋದಿಲ್ಲ. ಈ ಕೆಲಸ ನಾನು ಮಾಡೋದ್ರಿಂದ ನನ್ನ ತಾಯಿ ನನ್ನ ಬಗ್ಗೆ ಹೆಮ್ಮೆ ಪಡ್ತಾಳ ಅಥವಾ ದುಃಖ ಪಡ್ತಾಳ, ಇದು ಒಂದು ವಿಚಾರ ಯೋಚನೆ ಮಾಡ್ಕೊಂಡ್ರೆ ಸಾಕು, ಯಾವ ಒಬ್ಬ ಸ್ಟೂಡೆಂಟು ಕೂಡ ತನ್ನ ಒಂದು ಧ್ಯೇಯ ಏನಿದೆ, ತನ್ನ ಒಂದು ಗುರಿ ಏನಿದೆ ಅದರಿಂದ ಪಕ್ಕಕ್ಕೆ ಹೋಗೋದಿಲ್ಲ. ತಾಯಿ ಮ್ಯಾನಿಪುಲೇಟ್ ಆಗ್ತಾಳೆ ಅಂದ್ರೆ ನಮ್ಮ ಮಕ್ಳು ಏನ್ ಅನ್ಕೊಂಡಿರ್ತಾಳೆ, ಇವ್ಳಿಗೆ ಏನು ಗೊತ್ತಾಗ್ತಾ ಇಲ್ಲ, ಮ್ಯಾನಿಪುಲೇಟ್ ಆಗ್ತಾ ಇದ್ದಾಳೆ ಅಂತ ಹೇಳಿ. ಆದ್ರೆ ಅವಳಿಗೆಲ್ಲ ಗೊತ್ತಿದ್ದು ನನ್ನ ಮಗ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಗೊತ್ತಿದ್ದು ಅಪ್ಪನ ಮುಂದೆ ಮುಚ್ಚಿಡ್ತಾಳಲ್ಲ, ಆ ವಿಚಾರ ತುಂಬಾ ಮಕ್ಳಿಗೆ ಇವತ್ತವರೆಗೂ ಅರ್ಥನೇ ಆಗಿಲ್ಲ. ಯಾವತ್ತು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ ಅವ್ರು ತುಂಬಾ ದೊಡ್ಡವರಾಗಿ ಬೆಳೆದ ನಂತರ ಇದು ಅರ್ಥ ಆಗುತ್ತೆ. ಅದು ನಮಗೆಲ್ಲ ಅರ್ಥ ಆಗಿದೆ ಬಹುಶಃ.
ನಮ್ಮಮ್ಮ ಅವತ್ತು ನಾನು ಏನೋ ಒಂದು ಸುಳ್ಳು ಹೇಳಿದಾಗ ಯಾಕೆ ಮುಚ್ಚಿಟ್ಕೊಂಡ್ಲು ಅನ್ನೋ ಅಂತ ವಿಷಯ. ಅದು ನಮ್ಮ ಮಕ್ಕಳಿಗೆ ಅರ್ಥ ಆಗ್ಬೇಕು ಅಂದ್ರೆ ಅವರು ನಮ್ಮ ಏಜಿಗೆ ಬಂದಾಗ ಬಹುಶಃ ಅರ್ಥ ಆಗುತ್ತೆ. ಆದರೆ ಇದು ತುಂಬಾ ಟೆಂಡರ್ ಏಜ್ ಆಗಿರೋದ್ರಿಂದ ಈ ಏಜ್ ಅಲ್ಲಿ ಸಾಕಷ್ಟು ಅವರ ಶರೀರದಲ್ಲಿ ಮಾನಸಿಕವಾಗಿ ಸೈಕಲಾಜಿಕಲ್ ಆಗಿ ಚೇಂಜಸ್ ಆಗ್ತಾ ಇರೋದ್ರಿಂದ ನಾವು ಅವರನ್ನ ಮತ್ತೆ ನಮ್ಮ ಕಡೆಗೆ ಸೆಳೆಯುವಂತಹ ಕೆಲಸಗಳನ್ನ ಆಗಿಂದಾಗ್ಗೆ ಮಾಡಬೇಕು. ಈ ಆಗಿಂದಾಗ್ಗೆ ಮಾಡುವಂಥದ್ದನ್ನ ಮಾಡ್ಲೇಬೇಕು ಅನ್ನುವಂಥ ಕೆಲಸವನ್ನ ವರ್ಷದಲ್ಲಿ ಒಂದ್ಸಲನಾದ್ರೂ, ಯಾಕೆಂದ್ರೆ ಇನ್ನೊಂದು 3-4 ತಿಂಗಳಿಗೆ ಅವ್ರಿಗೆ ಎಕ್ಸಾಮ್ ಇದೆ. ಸೊ ಇನ್ನೊಂದು 3-4 ತಿಂಗಳಿಗೆ ಎಕ್ಸಾಮ್ ಇರೋದಕ್ಕೆ ಅವ್ರಿಗೆ ಶರೀರದಲ್ಲಿ ಮತ್ತೆ ಮನಸ್ಸಲ್ಲಿ ಮತ್ತೆ ಅವರ ಒಂದು ಇಚ್ಛಾಶಕ್ತಿಯಲ್ಲಿ ಸಿಕ್ಕಾಪಟ್ಟೆ ಶಕ್ತಿ ಬೇಕು. ಎಲ್ಲೂ ಸಿಗಕ್ ಸಾಧ್ಯ ಇಲ್ಲ. ಆ ಶಕ್ತಿ ಸಿಗೋದು ಒಂದೇ ಜಾಗ, ಅವರ ತಾಯಿಯ ಕೈ ತುತ್ತಿನ. ಅದೇ ಜಾಗದಲ್ಲಿ ಒಬ್ಳು ತಾಯಿ ನಿಂತು ಆ ಅಮೃತನ ಕೊಟ್ಟಿದ್ರೆ ಅದು ಎಲ್ಲೋ ಒಂದು ಕಡೆ ಅವರಿಗೆ ಅಮರತ್ವವನ್ನ ಕೊಡ್ತಾ ಇತ್ತು. ಆದ್ರೆ ಅವರು ಸಂಪೂರ್ಣವಾಗಿ ಅಮರರು ಯಾಕಾಗಿಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಆ ಮದರ್ಲಿ ಟಚ್, ಆ ಮದರ್ಲಿ ಹಾರ್ಟ್ ಇಲ್ಲ. ಹಾಗಾಗಿ ಇವತ್ತು ಇಲ್ಲಿ ಯಾರೆಲ್ಲ ತಾಯಿಂದ್ರೆ ಇಷ್ಟು ವರ್ಷಕ್ಕೆ ನಾವು ಕರಿತಿದ್ರು ಕೂಡ ಸಾಕಷ್ಟು ಜನ ತಾಯಿಂದ್ರು ಮಿಸ್ ಆಗ್ತಾ ಇದ್ರು. ಇವತ್ತು ಕೆಲವರು ಮಿಸ್ ಆಗಿರ್ಬೋದು, ಆದ್ರೆ ನೆವರ್ ಮೈಂಡ್, ಹಲವಷ್ಟು ಇಷ್ಟಾರು ಜನ ತಾಯಂದಿರಿರ್ಬೇಕಾದ್ರೆ ಅವರಲ್ಲಿ ಒಬ್ರು ಒಂದು ಯಾರೇ ಒಬ್ಬ ವಿದ್ಯಾರ್ಥಿಗೆ ಒಂದು ಕೈತುತ್ತು ಕೊಡುವಂಥದ್ದು ಅದು ಆಗುವಂತ ವಿಚಾರ. ಸೊ ಹಾಗಾಗಿ ಇವತ್ತು ಒಂದು ಭಾವನಾತ್ಮಕವಾದ ದಿನ. ಪ್ರತಿ ವರ್ಷ ನಾವು ಈ ಒಂದು ಭಾವನಾತ್ಮಕವಾದ ದಿನವನ್ನ ನಾವು ಆಚರಿಸ್ತೀವಿ. ಒಂದು ಸಣ್ಣ ನನ್ನ ಜೀವನದ್ದೇ ಒಂದು ಭಾಗವನ್ನ ಹೇಳಿ ನನ್ನೊಂದೆರಡು ಮಾತನ್ನು ಮುಗಿಸ್ತೀನಿ. ತಾಯಿಯ ತ್ಯಾಗ ಅನ್ನುವಂಥದ್ದು ಎಷ್ಟು ಗ್ರೇಟ್ ಅನ್ನೋದಕ್ಕೆ ನನ್ನ ಜೀವನದಲ್ಲೇ ಒಂದು ಎಕ್ಸಾಂಪಲ್. ಅವರನ್ನ ಈಗ ಒಂದು ಬಹುಶಃ ಒಂದು 5 ವರ್ಷದ ಹಿಂದೆ ನಾನು ಗೆಸ್ಟ್ ಆಗಿ ಕರೆದು ಇದೇ ತರದ ವೇದಿಕೆ ಮೇಲೆ ನಾವು ವಿಶ್ವಪ್ರಜ್ಞಾ ಕಾಲೇಜಲ್ಲಿ ಇದ್ದಾಗ ಇದೇ ಒಂದು ವೇದಿಕೆ, ಮಾತೃಭೋಜನದ ವೇದಿಕೆ ಮೇಲೆ ಅವರಿಗೆ ಜೀವನದಲ್ಲಿ ಮೊದಲನೇ ಸಲ ಒಂದು ಸನ್ಮಾನ ಮಾಡಿ ಅವಳನ್ನ ಹಾಡಿ ಹೊಗಳಕ್ ಕಳಿಸಿದ್ದೆ. ಅದು ಬೇಕಿಲ್ಲ ಅವಳಿಗೆ, ಆದ್ರೂ ಏನೋ ನಮ್ಮ ಸಮಾಧಾನಕ್ಕೆ ನಾವು ಮಾಡಿದ ಕೆಲಸ. ನನ್ನ ಸ್ವಂತ ನನ್ನ ಅಕ್ಕ, ಆಕೆಯ ಒಂದು ನಿದರ್ಶನವನ್ನ ಕೊಟ್ಟು ತಾಯಿ ಅಂದ್ರೆ ಏನು ಅನ್ನೋದು ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಇಂಥ ನಿದರ್ಶನಗಳು ಕಿವಿಗೆ ಬೀಳ್ತಾ ಇರ್ಬೇಕು. ಒಂದು 21 ವರ್ಷದ ಹಿಂದೆ ನನ್ನ ಅಕ್ಕ ಮತ್ತೆ ನನ್ನ ಸೋದರ ಮಾವ, ದೊಡ್ಡಮ್ಮನ ಮಗಳು ಮತ್ತೆ ಮಾವ, ಸೋದರ ಮಾವನ್ಗೆ ಸಂಬಂಧದಲ್ಲೇ ಒಂದು ಮದುವೆ ಆಗುತ್ತೆ. ಆ ಸಂಬಂಧದಲ್ಲೇ ಆದಂತ ಮದುವೆ ಪರಿಣಾಮವಾಗಿ ನಮ್ಗೆಲ್ಲ ಗೊತ್ತಿದೆ, ಸಂಬಂಧದಲ್ಲಿ ಮದುವೆ ಆದಾಗ ಕೆಲವು ಸಲ ಮಕ್ಕಳು ಸ್ವಲ್ಪ ಅವರ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ. ಒಂದು ಹೆಣ್ಣು ಮಗು ಹುಟ್ಟಿತು, ಸಾಕಷ್ಟು ದಿವಸ ಮಕ್ಳಿರ್ಲಿಲ್ಲ, ಒಂದು ಹೆಣ್ಣು ಮಗು ಹುಟ್ಟಿತು. ಆ ಹೆಣ್ಣು ಮಗು ಬಂದು ಹುಟ್ಟಿ ಒಂದು 6 ತಿಂಗಳಿಗೆ ಮಗುವಿನ ಒಂದು ಮೂಮೆಂಟ್ಸ್ ನೋಡಿ ಗೊತ್ತಾಯ್ತು, ಬಹುಶಃ ಈ ಮಗು ಇನ್ನು ಮುಂದೆ ಅದರ ಜೀವನದಲ್ಲಿ ಬಹಳ ಕಷ್ಟಪಡುತ್ತೆ ಅಂತ ಹೇಳಿ. ಆಗಿಂದನೇ ಟ್ರೀಟ್ಮೆಂಟ್ಗಳು ಶುರು ಮಾಡಿದ್ರು. ಒಂದು ವರ್ಷ, 1.5 ವರ್ಷ, 2 ವರ್ಷದಲ್ಲಿ ಯಾವುದೇ ಟ್ರೀಟ್ಮೆಂಟ್ ಫಲಕಾರಿ ಆಗ್ಲಿಲ್ಲ. ಒಂದು 6 ತಿಂಗಳು, 6 ತಿಂಗಳವರೆಗೆ ಮಗುನ ಹೇಗ್ ನೋಡ್ಕೋತೀರಾ ಎಲ್ಲಾ ತಾಯಂದ್ರಿಗೂ ಗೊತ್ತಿರುತ್ತೆ. 6 ತಿಂಗಳಾಯ್ತು, 1 ವರ್ಷ ಆಯ್ತು, 2 ವರ್ಷ ಆಯ್ತು, 3 ವರ್ಷ ಆಯ್ತು, 5 ವರ್ಷ ಆಯ್ತು, ಮಗುವಿಗೆ 14ರಿಂದ 15 ವರ್ಷ ಆಯ್ತು, ಮಗು ಮಲಗಿದ ಜಾಗದಿಂದ ಎದ್ದೇಳಲೇ ಇಲ್ಲ. ಮಲಗಿದ ಜಾಗದಿಂದ ಮಗು ಎದ್ದಿಲ್ಲ. ದಿನಾ ಬೆಳಗ್ಗೆ ಅವಳಿಗೆ ಊಟ ಮಾಡಿಸ್ಬೇಕು, ತಿಂಡಿ ತಿನ್ನಿಸ್ಬೇಕು, ಅವಳ ಎಲ್ಲ ನಿತ್ಯ ಕರ್ಮಗಳನ್ನ ಮಲಗಿದ ಜಾಗದಿಂದನೇ ಮಾಡಬೇಕು. ಸತತವಾಗಿ 14 ವರ್ಷಗಳ ಕಾಲ ಅವಳು 4 ಗೋಡೆಯಿಂದ ಹೊರಗಡೆ ಬರ್ಲೇ ಇಲ್ಲ. 14 ವರ್ಷಗಳ ಕಾಲ ರಾಮ ಬರೀ 14 ವರ್ಷ ವನವಾಸ ಮಾಡಿದ್ನಂತೆ. 14-15 ವರ್ಷಕ್ಕೆ ಅವಳಿಗೆ ಒಂದು ಏಜು, ಇನ್ನು ಸ್ವಲ್ಪ ಮುಂಚೆನೆ ಇರಬಹುದು, ಒಂದು ಏಜ್ ಬಂತು. ಹೆಣ್ಣು ಮಗು ಅಲ್ಲ, ಅವಳಿಗೆ ವಯೋಸಹಜವಾಗಿ ಆ ಮಗು ದೊಡ್ಡವಳಾಗ್ಬೇಕು. ನಮ್ಮಲ್ಲಿ ಎಲ್ಲಾರು ಸುಮಾರು ಜನ ಅವಳಿಗೆ ಸಜೆಷನ್ ಕೊಟ್ರು, ಬೇಡ, ಅದನ್ನ ಯಾವ್ದಾದ್ರು ಒಂದು ಮೆಡಿಸಿನ್ ಕೊಟ್ಟು ಸ್ಟಾಪ್ ಮಾಡಿ. ಅವಳು ಅದೇ ಈಗಿರೋ ಸ್ಥಿತಿನಲ್ಲಿ ಮಗು ದೊಡ್ಡದಾಯ್ತು ಅಂತ ದೊಡ್ಡವಳಾಯ್ತು ಅಂದ್ರೆ ಅದಕ್ಕೆ ಆದಂತ ಪ್ರೋಸೆಸ್ ಇರುತ್ತೆ, ಕಷ್ಟ ಆಗುತ್ತೆ, ಅವಳಿಗೂ ಕಷ್ಟ ನಿನಗೂ ಕಷ್ಟ, ಬೇಡ ಅಂತ. ಆದ್ರೆ ಒಬ್ಬ ತಾಯಿಯ ಕರುಳು, ಒಬ್ಬ ತಾಯಿಯ ಮನಸ್ಸು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ಮಗು ನನ್ನ ಹೊಟ್ಟೆಲಿ ಹುಟ್ಟಿತು ಅಂತ ಹೇಳಿ ಅವಳಿಗೆ ಪ್ರಕೃತಿಯಲ್ಲಿ ಸಹಜವಾಗಿ ಒಂದು ಹೆಣ್ಣಿಗೆ ಆಗ್ಬೇಕಾಗಿರೋ ಕ್ರಿಯೆಯನ್ನ ನಾನ್ ಸ್ಟಾಪ್ ಮಾಡಕ್ ರೆಡಿ ಇಲ್ಲ ಅಂತ ಹೇಳಿ ಅವಳ ಒಂದು ಮೆಚೂರಿಟಿಯನ್ನ ಆಕೆ ಸ್ಟಾಪ್ ಮಾಡೋದಕ್ಕೆ ಅನುಮತಿ ಕೊಡ್ಲಿಲ್ಲ. ಬಹುಶಃ ಪಾಂಡವರು 14 ವರ್ಷ ವನವಾಸ ಇರ್ಬೋದು, 21 ವರ್ಷ ಆ ಮಗುವನ್ನ ಪಾಲನೆ ಪೋಷಣೆ ಮಾಡೋದ್ರ ಜೊತೆಗೆ 21 ವರ್ಷ 4 ಗೋಡೆಗಳ ಮಧ್ಯೆ ಒಂದು ಮಗು ಜೊತೆಗೆ ಒಬ್ಳು ತಾಯಿ ನಿಲ್ತಾಳೆ ಅಂತ ಹೇಳಿದ್ರೆ ಅದು ಒಬ್ಬ ತಾಯಿ ಕೈಯಲ್ಲಿ ಮಾತ್ರ ಸಾಧ್ಯ. ಇದಕ್ಕಿಂತ ಬಹುಶಃ ಸ್ಟ್ರಾಂಗ್ ಆಗಿರೋದಕ್ಕೆ, ಇದಕ್ಕಿಂತ ಬಲಿಷ್ಠವಾಗಿರೋದಕ್ಕೆ ಈ ಪ್ರಪಂಚದಲ್ಲಿ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. 21 ವರ್ಷ ಒಂದು ಮಗುಗೆ ಮಲಗದ ಜಾಗದಲ್ಲೇ ಅದರ ಊಟ, ತಿಂಡಿ, ಅದರ ಬೇರೆ ಬೇರೆ ಕಾರ್ಯಕ್ರಮಗಳು, ಅದರ ನಿತ್ಯ ಕರ್ಮ ಎಲ್ಲಾನು ಮಲಗಿದ ಜಾಗದಲ್ಲೇ ಮಾಡ್ಬೇಕು ಅಂತ ಹೇಳಿದ್ರೆ ಯಾರಿಗೆ ಆದ್ರೂ ಅಷ್ಟೇ ಅದು ಸುಲಭದ ಮಾತಂತೂ ಅಲ್ಲ. ಈಗ 1.5-2 ತಿಂಗಳ ಹಿಂದೆ ಆ ಮಗು ತನ್ನ ಜರ್ನಿನ ಮುಗಿಸ್ತು. ಆದ್ರೆ ಕಳೆದ 21 ವರ್ಷದಲ್ಲಿ ಬಹುಶಃ ಗೇಟಿಂದ ಹೊರಗಡೆ ಅವಳು ಒಂದು 5ರಿಂದ 10, ನಮ್ಮ ಕಾರ್ಯಕ್ರಮನು ಸೇರಿ ಒಂದು 5ರಿಂದ 10 ಸಲ ಬಂದಿರ್ಬೋದು ಅಷ್ಟೇ. ಅದು ಬೆಳಗ್ಗೆ ಬಂದ್ರೆ ಸಂಜೆ ಹೋಗುವಂಥದ್ದು, ಕೇವಲ 5ರಿಂದ 10 ಸಲ. ಇಡೀ ದಿವಸ ಆ ಮಗುವನ್ನ ನಾವು ಅದ್ರ ಪೂರ್ಣ ಕ್ರಮನ ಮುಗಿಸೋವರೆಗೂ ಅವಳಿಗೆ ಎಲ್ಲೂ ಕೂಡ 21, ಅವಳ ಇಡೀ ಜೀವನ ಹೋಯ್ತು. 21 ವರ್ಷ ಅವಳ ಆಯುಸ್ ಏನಿದೆ ಅದನ್ನ ಸಂಪೂರ್ಣವಾಗಿ ಆಯುಸ್ಸನ್ನ ಕೊಡೋದು ಅಂತ ಹೇಳ್ತೀವಲ್ಲ, ಹಾಗೆ 21 ವರ್ಷ ತನ್ನ ಇಡೀ ಜೀವನವನ್ನ ಆ ಮಗುಗೆ ಧಾರೆ ಎರೆದು ಅವಳ ಪ್ರಯಾಣ ಮುಗಿದ ಮೇಲೂ ಕೂಡ ಕೊನೆಯವರೆಗೂ ಬಂದು ಬಿಟ್ಕೊಟ್ಟು ಇವತ್ತಿಗೂ ಕೂಡ ಆ ಮಗುವಿನ ನೆನಪಲ್ಲಿ ಮತ್ತೊಂದು ಮಕ್ಕಳನ್ನ ಮಗುನ ಕೂಡ ಅವಳು ಮಾಡ್ಕೊಳ್ಳಿಲ್ಲ. ಆ ಮಗುಗೆ ಒಂದು ಪ್ರೀತಿ ಕಡಿಮೆ ಆಗುತ್ತೆ ಅಂತ ಹೇಳಿ. ಈ ತಾಕತ್ ಯಾರಿಗಾದ್ರೂ ಪ್ರಪಂಚದಲ್ಲಿ ಇದೆ ಅಂದ್ರೆ ಅದು ತಾಯಿ ಕೈಯಲ್ಲಿ ಮಾತ್ರ ಸಾಧ್ಯ, ಇನ್ ಯಾರ ಕೈಲೂ ಸಾಧ್ಯ. ಇಂತಹ ಮನಸ್ಥಿತಿ ಇರುವಂತ ತಾಯಿಗೆ ಯಾವುದೇ ಒಬ್ಬ ಮಗು, ನೀವುಗಳು ಮಕ್ಕಳು ಎಲ್ಲೋ ಒಂದ್ ಕಡೆ ಮನಸ್ಸು ನೋಯಿಸಿದೀರಾ ಅಂತ ಹೇಳಿದ್ರೆ ತುಂಬಾ ದೊಡ್ಡ ತಪ್ಪು. ಯಾಕೆ ಅಂದ್ರೆ ಅವಳು ಅದನ್ನ ತೋರಿಸ್ಕೊಂಡ್ಲು, ನಿಮ್ಮ ತಾಯಿಂದಿರು ಅದನ್ನ ತೋರಿಸ್ಕೊತಾ ಇಲ್ಲ, ಅಷ್ಟೇ ವ್ಯತ್ಯಾಸ. ಅವಳ ಜೀವನಕ್ಕೂ ನಿಮ್ಮ ತಾಯಿಂದಿರ ಜೀವನಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಹಾಗಾಗಿ ಈ ಒಂದು ನಿದರ್ಶನ ನಮ್ಗೆ ಒಬ್ಬ ತಾಯಿಯ ಸ್ಟ್ರೆಂತ್ ಅನ್ನ ತೋರಿಸುತ್ತೆ. ನಾವ್ ಎಷ್ಟೋ ಸಲ ನೋಡ್ತಾ ಇರ್ತೀವಿ, ಇಲ್ಲಿ ಮಕ್ಕಳು ಎಲ್ಲೋ ಆಸೆಗೆ ನಮ್ಮ ಮಕ್ಕಳು ಓದ್ಲಿ ಚೆನ್ನಾಗಿರ್ಲಿ ಅಂತ ಹೇಳಿ ತಗೊಂಬಂದು ಇಷ್ಟು ದೂರ ಹಾಕಿರ್ತಾರೆ. ಆರಾಮಾಗಿ ಇಲ್ಲಿ ಕೂತ್ಕೊಂಡು ಅವ್ನು ಫೋನ್ ಮಾಡ್ತೀರ, ಅಮ್ಮ ನನಗೆ ಹಂಗಾಯ್ತು, ನನಗೆ ಹಿಂಗಾಯ್ತು. ನಿಮ್ಮ ತಾಯಿ ಮನ್ಸಲ್ಲಿ ಏನ್ ಓಡ್ತಾ ಇರ್ಬೋದು ಆ ಮೂಮೆಂಟ್ ಅಲ್ಲಿ? ನೀವು ಫೋನ್ ಮಾಡೋದು ನೆಕ್ಸ್ಟ್ ಮೊಮೆಂಟ್, ನೆಕ್ಸ್ಟ್ ಸೆಕೆಂಡ್ ಇಂದ ಹೊಟ್ಟೆ ಒಳಗಡೆ ಒಂದು ಅಗಳ ಅನ್ನ ಒಳಗಡೆ ಇಳಿಯುತ್ತಾ? ಅದನ್ನ ಯಾವತ್ತಾರು ಯೋಚನೆ ಮಾಡಿ ನೋಡ್ಲಿಲ್ಲ. ಹಾಗಾಗಿ ನಿಮ್ಮಿಂದ ನಮ್ಮಿಂದ ನಮ್ಮ ತಾಯಂದಿರಿಗೆ ಒಂದು ಒಳ್ಳೆ ಜೀವನ ಕೊಡೋಕ್ಕಾಗುತ್ತೋ ಬಿಡುತ್ತೋ ನಮಗ್ ಗೊತ್ತಿಲ್ಲ. ಆದ್ರೆ ಕನಿಷ್ಠ ಪಕ್ಷ ಅವರ ಕಣ್ಣಲ್ಲಿ ಒಂದು ಹನಿ ನೀರು ಕೂಡ ನಿಮ್ಮ ದೆಸೆಯಿಂದ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋ ಅಂಥದ್ದು ನಿಮ್ ಎಲ್ಲರ ಜವಾಬ್ದಾರಿ, ನಮ್ ಎಲ್ಲರ ಜವಾಬ್ದಾರಿ. ಅಂತಹ ಒಂದು ತಾಯಿಯನ್ನ ಸೆಲೆಬ್ರೇಟ್ ಮಾಡುವಂತ ದಿವಸ ಇವತ್ತು. ಪ್ರತಿಯೊಬ್ಬರು ಕೂಡ ನಿಮ್ಮ ತಾಯಂದಿರಿಗೆ ಏನಾದ್ರೂ ಬೈ ಚಾನ್ಸ್ ಎಲ್ಲೋ ಒಂದು ಕಡೆ ನಿಮ್ಗೆ ಗೊತ್ತಿತ್ತೋ ಗೊತ್ತಿಲ್ದೇನೋ ಏನೋ ಒಂದು ಸಣ್ಣದಾಗಿ ನೀವೇನಾದ್ರೂ ಒಂದು ತಪ್ಪು ಮಾಡಿದ್ರು ಕೂಡ ಎದುರುಗಡೆ ಇದ್ರೆ ನೇರವಾಗಿ ಸಾರಿ ಕೇಳಿ, ಇಲ್ಲ ಅಂದ್ರೆ ಮನ್ಸಲ್ಲಿ ಸಾರಿ ಕೇಳಿ. ಯಾವ ಮೂಲೆಯಲ್ಲಿ ನೀವು ಒಂದು ತಪ್ಪು ಮಾಡಿದ್ರು ಕೂಡ ಅದಕ್ಕೆ ತಾಯಿ ಒಬ್ಳೇನೆ ಸಂಪೂರ್ಣವಾಗಿ ನಿಮ್ಮನ್ನ ಕ್ಷಮಿಸೋ ಅಂತವಳು. ಯಾರು ಪ್ರಪಂಚದಲ್ಲಿ ಅಷ್ಟು ಸಂಪೂರ್ಣವಾಗಿ ನಿಮ್ಮನ್ನ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಈ ಎಲ್ಲ ತಾಯಂದಿರ ಪರವಾಗಿ ಇವತ್ತು ವೇದಿಕೆ ಮೇಲಿರುವಂತ ಇಷ್ಟು ಜನ ತಾಯಂದಿರ ಒಂದು ಪ್ರೆಸೆನ್ಸ್ ಈ ಒಂದು ಸಂಸ್ಥೆಗೆ ಬಹಳ ದೊಡ್ಡದು. ಈ ಒಂದು ತಾಯಂದಿರ ದಿನಾಚರಣೆ ಅಂತಾನೆ ಹೇಳಬೇಕು. ಮಾತೃಭೋಜನ, ತುಳಸಿ ಪೂಜೆ ಹಾಗೆ ತಾಯಂದಿರ ದಿನಾಚರಣೆ ಏನು SVG Centre of Excellence ಅಲ್ಲಿ ನಡೀತಾ ಇದೆ, ಇದು ನಮ್ಮ ಸಂಸ್ಕೃತಿಯ ಪ್ರತೀಕ. ನಮ್ಮ ಸಂಸ್ಕೃತಿ ಇದನ್ನೆಲ್ಲ ನಮಗೆ ಕಲಿಸ್ಕೊಟ್ಟಿದೆ, ನಾವು ಇದನ್ನ ಯಾವತ್ತೂ ಮರಿಬಾರ್ದು ಅಂತ ಮತ್ತೊಮ್ಮೆ ಹೇಳ್ತಾ, ವಿದ್ಯೆ ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ತಾರೆ. ವಿನಯ ಇಲ್ಲದೆ ಇರೋಂಥ ವಿದ್ಯೆ ವಿದ್ಯೆನೇ ಅಲ್ಲ ಅಂತ. ಸೊ ಹಾಗಾಗಿ ನೀವು ಯಾವತ್ತು your behaviour is the mirror of your life. ನಿಮ್ಮ ಬಿಹೇವಿಯರೇ ನಿಮ್ಮ ಜೀವನದ ಕನ್ನಡಿ. ಅದೊಂದನ್ನ ನೀವು ಸರಿಯಾಗಿ ಇಟ್ಕೊಂಡ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳ್ತಾ, ಇವತ್ತಿನ ಮಾತೃ ಭೋಜನದ ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ಬಹಳ ಒಂದು with high levels of emotional commitment ಆಚರಿಸ್ಕೊಳ್ಳೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಬಂದಿರುವ ಎಲ್ಲ ತಾಯಂದಿರಿಗೆ, ಆಫ್ ಡಯಾಸ್ ನಾನ್ ಡಯಾಸ್ ಇರುವಂತ ಎಲ್ಲ ತಾಯಂದಿರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನ ತಿಳಿಸ್ತಾ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.